ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ರಾಜ್ಯ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಮೂಲಕ ಮನೆಯ ಯಜಮಾನಿಯರಿಗೆ ಪ್ರತಿ ತಿಂಗಳು ನೀಡ್ತಾ ಇರುವ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ಇಡೀ ಊರಿಗೆ ಅಜ್ಜಿಯೊಬ್ಬರು ಹೋಳಿಗೆ ಊಟ ಹಾಕಿಸಿದ್ದಾರೆ. ಈ ಅಜ್ಜಿಯ ಕಾರ್ಯದ ಬಗ್ಗೆ ಖುದ್ದು ಮಾಹಿತಿ ಪಡೆದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಂತಸ ವ್ಯಕ್ತಪಡಿಸಿ ಗೃಹಲಕ್ಷ್ಮಿ ಜಾರಿಗೆ ತಂದಿದ್ದು ಸಾರ್ಥಕವಾಗ್ತಾ ಇದೆ ಎಂದು ಹೇಳಿದ್ದಾರೆ. ಗೃಹಲಕ್ಷ್ಮಿ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿಸಿರುವ ಅಜ್ಜಿ ಅಕ್ಕ ತಾಯಿ ಲಂಗೋಟಿ ಅವರೊಂದಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದೂರವಾಣಿ ಮೂಲಕ ಮಾತನಾಡಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಅಜ್ಜಿಯೊಂದಿಗೆ ಕೆಲ ಹೊತ್ತು ಸಚಿವರು ಗೌರವ ಮತ್ತು ಸಮನ್ವಯದಿಂದ Belagavi ಶೈಲಿಯಲ್ಲಿ ಮಾತನಾಡಿದ್ದಾರೆ. ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸಿದ್ದಿ, ನಿನ್ನ ಮಗಳಾದ ನನಗ ಯಾವ ಊಟ ಹಾಕಿಸ್ತಿ ಎನ್ನುವ ಸಚಿವರ ಪ್ರಶ್ನೆಗೆ ಜರೂರ ಬಾ, ನಿನಗೂ ಕೂಡ ಊಟ ಹಾಕಿಸ್ತೀನಿ, ನೀನೇ ನಮ್ಗೆಲ್ಲ ಗೃಹಲಕ್ಷ್ಮಿ ಹಣ ಕೊಡುವ ಮನೆಮಗಳು, ನಿನಗೆ ಇಲ್ಲ ಎನ್ನಲಾಗುತ್ತೆ ಅಂತ ಅಜ್ಜಿ ಹೇಳಿದ್ದಾರೆ. ಅಜ್ಜಿಯ ಮಾತುಗಳಿಂದ ಬಹಳ ಸಂತಸಗೊಂಡ ಸಚಿವರು ನಿನಗೊಂದು ರೇಷ್ಮೆ ಸೀರೆ ಕಳುಹಿಸಿರುವುದಾಗಿ ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ನಿಮ್ಮಂತವರ ಮನೆಗೆ ತಲುಪುತ್ತಿರೋದ್ರಿಂದ ಏನೆಲ್ಲ ಅನುಕೂಲವಾಗ್ತಾ ಇದೆ ಅಂತ ತಿಳಿದು ಸಂತಸವಾಗ್ತಾ ಇದೆ. ಬಡ ಜನರ ಬದುಕಿಗೆ ನೆರವಾಗಬೇಕು, ನೊಂದವರ ಬಾಳಲ್ಲಿ ನೆಮ್ಮದಿ ಮೂಡಿಸಬೇಕು ಎಂಬ ತಮ್ಮ ಸರ್ಕಾರದ ಉದ್ದೇಶವನ್ನ ಗೃಹಲಕ್ಷ್ಮಿ ಯೋಜನೆ ಈಡೇರಿಸ್ತಾ ಇದೆ ಎಂದರು. ಯೋಜನೆ ಜಾರಿಗೊಳಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ ಸಚಿವರು ಹೇಳಿದ್ದಾರೆ.
ನೋಡ್ರಿ ತಾಯಿ,
ಅಮ್ಮ ಹೆಂಗದಿ?
ನಾಲ ಆರಂಭದನ್ರಿ. ನಂಗ ನಂಗ ದಗಕ್ಕೂ ಹೋಗುದ್ ನೀಗ್ ತಲಾಗ್ತಿತ್ತು, ಹಂಗ ಗೋಳೆ ಮಾಡಿ ಇಟ್ಟೇನ್ರಿ ರೊಕ್ಕ.
ಹಾ ಬೇ, ಬಾಳ ಖುಷಿ ಆತ್ ನಮ್ಗಂತ್ರಿ ನೋಡಿ. ಸಾರ್ಥಕ್ ಮುಗಿತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಾಳ ಖುಷಿ ಅನಿಸ್ತು.
ಹಾ ಹಾ
ಮತ್ತ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ.
ಹಾ ತೋರ್ಸ್ರಿ. ಆಯ್ತ್ರಿ.
ಅಲ್ಲ ಬೇ, ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ.
ಹ್ಮ್ ಯಾನ್ ಮಾಡೋದ್ ನೀಗ್ ಮಾಡ್ರಿ.
ಮತ್ತ ನಿನ್ ಮತ್ ನನಗ್ ನನಗ್ ಯಾವ ಹಾಕಾಕಿ ಮತ್ ಮಗಳಿಗೆ ಕರೆದಿಲ್ಲ ಮತ್ತ?
ನೀವು ನಾಳೆ ನಾಳೆ ಬರ್ರಿ, ನಾಳೆ ಹಾಕೊಂಡ್ ಬಾ ಅಂದ್ರ ನಾವ್ ಅಲ್ಲಿ ಬಂದ್ ಹಾಕ್ತೇವ್ರಿ. ಆತಿಲ್ರಿ.
ಬರ್ತೇನ್ ಬರ್ತೇನ್ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ ನಿನಗ.
ಹ್ಮ್ ಕೊಟ್ಟ ಕೊಟ್ಟಾರ್ರಿ, ಎಲ್ಲಾ ತಂದಾರ್ರಿ, ಏನೇನ್ ಮನ್ಗಡೆ ಜೋಡ್ನ ತಂದಾರ್ರಿ.
ಆ ಮತ್ ನೀ ಊರಿಗ್ ಊಟ ಊರಿಗ್ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನನಗ.
ಹ್ಮ್ ಮಗಳು ಉಡಸ್ತಾಳ, ಮಗಳಿಗೆ ನಾವ್ ಉಡ್ಸುನ್ರಿ.
ಆಗ್ಲಿ ಬೇ, ಹಂಗಾಗಿ ಬಾಳ ಅಂದ್ರ ಬಾಳ ಖುಷಿ ಆಯ್ತು.
ಹ್ಮ್
ಗೃಹಲಕ್ಷ್ಮಿ ನಿಮ್ಮಂತವ್ರ ಮನಿಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲಾ, ಇಡೀ ರಾಜ್ಯದೆಲ್ಲಾ ಹೆಣ್ಮಕ್ಳಿಗ್ ಚಲೋ ಆಗ್ಲಿ ಬೇ.
ಹ್ಮ್ ಹ್ಮ್ ನಾವು ಅದ್ನ ಬೇಡ್ಕೋತೀವ್ರಿ, ಚಲೋ ಆಗ್ಲಿ ಮತ್ತ
ಸಿದ್ರ ಅಲ್ಲ, ನಿಮ್ ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು.
ಒಳೆ ಇರ್ಲ್ರಲ್ಲ. ನಿಮ್ ನಿಮ್ಮ ನಮ್
ನಮ್ ಸಿದ್ದರಾಮಯ್ಯ ಸರ್, ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ.
ಎಲ್ಲಾರ್ಗಿ ಒಳ್ಳೇದಾಗಲ್ರಿ, ಎಲ್ಲಾರ್ಗಿ ಒಳ್ಳೇದಾಗಲ್ರಿ.
ನಿಮ್ಮೆಲ್ಲಾರ್ದು ಆಶೀರ್ವಾದ ಇರ್ಲಿ. ಆಗ್ಲಿ ಬೇ, ಆಗ್ಲಿ.
ಹ್ಮ್ ಆಯ್ತ್ ಏನ್ರಿ?
ಮಗಳನ್ ಮರಿಬೇಡ್ವೆ.
ಇಲ್ರಿ ಇಲ್ರಿ, ಒಟ್ಟ ಮರಿಯಂಗಿಲ್ರಿ. ಮಗಳ ಮಣ್ಣು ಕೊಡಾಕ ಬರ್ಬೇಕಲ್ಲ ಸಾಯನ ಮರಿದ ಹೆಂಗ್ರಿ?
ಸರ್ದ್ನಲ್ಲಕ್ಕ ಈ ಕಡೆ ಸರಿ ಹಚ್ಚಿ.
ಮತ್ ಹೆಣ್ಮಕ್ಳ ಇಲ್ರಿ ನಂಗ.
ಮತ್ತ ನೂರ್ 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 ವರ್ಷ ಆಯುಷ್.
ಇರ್ಲಿ ನನಗ್ ನೋವು ದೇವ್ರ ಹತ್ರ ಬೇಡ್ಕೋತೇನೆ.
ಹ್ಮ್ ಹಾ, ಮತ್ತ ಹೆಣ್ಮಕ್ಳು ಇಲ್ರಿ ನಂಗ್, ನೀನ ಮಗಳ್ರಲ್ಲೇ ನಂಗ.
ನಾನ ಮಗಳು ಬೇ, ನಾನ ಮಗಳು.
ಹೆಣ್ಮಕ್ಳು ಇಲ್ಲ, ಮೂರ್ ಮಂದಿ ಗಂಡಸ್ ಮಕ್ಳು ಇದ್ರೆ ಮತ್ತ ನೀವ ಹೆಣ್ಮಕ್ಳ್ರಲ್ಲೇ.
ಆಯ್ತು ಆಯ್ತು ಬೇ, ಆಗ್ಲಿ ಆಗ್ಲಿ ಬೇ.
ಹ್ಮ್
ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ, ಒಳ್ಳೆ ಆರೋಗ್ಯ ಕೊಡ್ಲಿ ನೀನು.
ಹ್ಮ್ ಹ್ಮ್ ಏನ್ ಸಾವು ಒಂದ ಚಲೋ ಬೇಕ್ರಿ, ಮತ್ತೇನಿಲ್ಲ. ಯಾರು ಹುಷಾರಿ ಮಾಡವ್ರಿಲ್ಲ. ಬದುಕ ಬಗ್ಗೆ
ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತೀರ ನೋಡ್, ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರ. ಬೀಡ ಚಂದಾಗಿ ಬದುಕೋನು ಎಲ್ಲಾರು.
ಬದುಕ ಬಗ್ಗೆ ಬದ ಬದುಕ ಬಗ್ಗೆ ಏನ್ ಮಾಡಿದ್ರಿ? ಅದನ್ನ ಹಿಂದಿಟ್ಟು ಹೋಗುದ. ಸಾವನ್ ಚಲೋ ಬಂದ್ರ ಇದೇ ಈಗಿದ್ದಳು ಇದೇ ಈಗಿದ್ದಳು ಅನ್ನೋ ಹಂಗ ಅದು ಒಂದ ಬಿಡತೇನ್ರಿ ನಾ.
ಎಲ್ಲಾರು ಚಲೋ ತಂಗೆ ಬದುಕೊಂಡ್ ಬೇ. ಹಾ, ಆಯ್ತು.
ಹ್ಮ್.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.